ಜಡ್ಡ ಮೈಯಾಗಿನ ಜಡ್ಡ ಹೇಳೋ ಹೆಸರಿಂದ ಓಡ್ ಹೋದ್ ನೋಡೋದು.
ಹೌದಾ? ಯಾರವರು?
ಅದಾರ ಐದೇ ಐದು ಮಂದಿ.
ಅದ ಅವ್ರ ಹೆಸರು ಹೇಳಲ್ಲ.
ಅವರ ಕೇಳ ಹೇಳ್ತೀನಿ.
ಹಾ, ಚಾಲ ಚಾಲ ಐತಲ್ರಿ, ಚಾಲ ಐತಿ.
ಆರತಿ, ಆರತಿ, ಭಾರತಿ, ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯರು. ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಗೌರಿ, ಹೀಗೆಂದು ಗೌರೀಶನಲ್ಲಿ ಶ್ರುತಿಯಲ್ಲಿ ಹೇಳಿದೆ.
ಏನು, ಇವ್ರು ನಮ್ ಜಡ್ಡ ನಿಚ್ಚಳ ಮಾಡ್ತಾರ? ಅಯ್ಯೋ, ನಾ ಬ್ಯಾರೆ ಏನ್ರ ಹೇಳ್ತಾನಂದ್ರ ನಾ ನೋಡ ಬಾಯಿ ತಕ್ಕೊಂಡ ನಿಂತು ಬಿಟ್ಟಿ ನೋಡು.
ಗೌರಿ, ಇನ್ನಿಟ್ಟು ಬಾಯಿ ಹಿಂಗ ಆ ತರಿ ಹಂಗೆ ಬರ್ತಾವ ನೋಡು. ಗೌರಿ, ಈ ಕಲಿಕಾಲದ ಮಹಿಮೆ ಅಂದ್ರ ಮಹಿಳೆಯರಂದ್ರ ಇವ್ರ. ಎಳೆ ಹುಡುಗ ಹುಡುಗಿಯರ ಹಿಡಿದು ಹಳೆ ಮುದುಕ ಮುದುಕಿಯರ ನ್ಯಾಲಿಗೆ ಮೇಲ ಮುಂಜಾನಿನಿಂದ ಸಂಜೆ ಮಠ ಇವರ ಹೆಸರು ಕುಣಿತಾವ. ಇದಕ್ಕೆ ಹೆದರಿ ಶಿವ ಸುಡುಗಾಡ ಕಂಡು ಹರಿ ಹೇಳಕ ಬಿದ್ ನೋಡು.
ನೋಡು, ನೀ ನನಗ ಹುಡುಗಾಟ ಮಾಡಕ್ ಹೋಗ್ಬೇಡ.